ವರದ ಹಸ್ತೆ ವಾರಿಜಾಕ್ಷಿ ಕೃಪೆಯ ತೋರಿಸು, ವಿದ್ಯೆ ಬುದ್ಧಿಗಳನ್ನು ನೀಡಿ ನಮ್ಮನು ಹರಸು, ಅಜ್ಞಾನದಂಧಕಾರವನ್ನು ದೂರಕ್ಕೆ ಸರಿಸು, ಕರುಣೆ ಜಲದ ಮಳೆಯ ನೀನು ಪ್ರೀತಿಲಿ ಸುರಿಸು. ವರದ ಹಸ್ತೆ ವಾರಿಜಾಕ್ಷಿ ಕೃಪೆಯ ತೋರಿಸು. ಚತುರ್ಭುಜ ಸಹಿತ ಮಾತೆ ಶಾಂತರೂಪಿಣಿ, ಯೋಗ ಶಕ್ತಿ ನೀಡಿ ಪೊರೆವ ಯೋಗ ರೂಪಿಣಿ, ಜ್ಞಾನ ಕಲಿಕೆ ಸಿದ್ಧಿಗಾಗಿ ಜ್ಞಾನ ರೂಪಿಣಿ, ಮನುಜ ಕುಲದ ಮೋಕ್ಷಕ್ಕಾಗಿ ಮೋಕ್ಷದಾಯಿನಿ. ವರದ ಹಸ್ತೆ ವಾರಿಜಾಕ್ಷಿ ಕೃಪೆಯ ತೋರಿಸು. ವಿಧಿಯ ರಾಣಿ ಶಾರದಾಂಬೆ ವಿದ್ಯೆಯೀಯುವೆ, ವೀಣೆ ಪಿಡಿದು ಜಗವ ಬೆಳಗು ನಾದ ನುಡಿಸುವೆ, ಶ್ವೇತಹಂಸ ಸ್ಥಿತಿಯೇ ನೀನು ಪ್ರೇಮ ಸುರಿಸುವೆ, ಬ್ರಹ್ಮನರಸಿ ಭಕ್ತಿಯಿಂದ ನಿನ್ನ ಸ್ತುತಿಸುವೆ. ವರದ ಹಸ್ತೆ ವಾರಿಜಾಕ್ಷಿ ಕೃಪೆಯ ತೋರಿಸು. ಪುಸ್ತಕವನ್ನು ಎಡಕರದಿ ಪಿಡಿದು ಕುಳಿತೆಯ, ಮಸ್ತಕದಿ ನಿನ್ನ ಧ್ಯಾನ ಧ್ವನಿಸಿ ಬಂದೆಯ, ಪ್ರೇಮ ರೂಪದಿಂದ ನೋಟ ಬೀರಿ ನಿಂದೆಯ, ಸ್ವಾರ್ಥ ಮನದ ಕಸವನೆಲ್ಲ ಸುಟ್ಟು ಬಿಸುಟೆಯ. ವರದ ಹಸ್ತೆ ವಾರಿಜಾಕ್ಷಿ ಕೃಪೆಯ ತೋರಿಸು. ಶಾಂಭವಿಯೇ ಸ್ಮರಿಸುವೆವು ಕಾಲ ಕಾಲಕ್ಕೆ, ತೇಲದಂತೆ ಮನಸ್ಸು ಬುದ್ಧಿ ದೂರ ದೂರಕ್ಕೆ, ಮಂದಹಾಸ ಬೀರಿ ತಂಪು ನೀಡುತ್ತ ಮನಕ್ಕೆ, ಸರಸ್ವತಿಯೇ ಕೈಯ ಪಿಡಿದು ನಡೆಸು ಮುಂದಕ್ಕೆ, ಸರಸ್ವತಿಯೇ ಕೈಯ ಪಿಡಿದು ನಡೆಸು ಮುಂದಕ್ಕೆ. ವರದ ಹಸ್ತೆ ವಾರಿಜಾಕ್ಷಿ ಕೃಪೆಯ ತೋರಿಸು, ವಿದ್ಯೆ ಬುದ್ಧಿಗಳನ್ನು ನೀಡಿ ನಮ್ಮನು ಹರಸು, ವಿದ್ಯೆ ಬುದ್ಧಿಗಳನ್ನು ನೀಡಿ ನಮ್ಮನು ಹರಸು, ನಮ್ಮನು ಹರಸು, ನಮ್ಮನು ಹರಸು.